ಎಲ್ಲರಿಗೂ ಶುಭೋದಯಗಳು. Welcome back to my YouTube channel. ಬೆಳಿಗ್ಗೆ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲಿ ಬೆಳಗಿನ ತಿಂಡಿಗೆ ಅಂತ ಬಾಳೆಹಣ್ಣಿತ್ತು, ಹಾಗಾಗಿ ಬನ್ಸ್ ಮಾಡೋಣ ಅಂತ ನನ್ನ ಮಗ ಹೇಳಿದಾಗೆ ಬನ್ಸ್ ಮಾಡ್ತಾ ಇದ್ದೇನೆ. ರಾತ್ರಿಯೇ ಕಲಸಿಟ್ಟಿದ್ದೆ. ಇಲ್ಲಿ ನಾನು ಮೈದಾ ಹಿಟ್ಟಿನ ಬದಲಾಗಿ ಗೋಧಿ ಹಿಟ್ಟನ್ನು ಉಪಯೋಗ ಮಾಡಿಬಿಟ್ಟು ಬನ್ಸ್ ಮಾಡ್ತಾ ಇದ್ದೇನೆ. ಆದರೆ ಮೈದಾ ಹಿಟ್ಟಿನಲ್ಲಿ ಮಾಡಿದಷ್ಟು ಸಾಫ್ಟಾಗಿ ಈ ಗೋಧಿ ಹಿಟ್ಟಿನಲ್ಲಿ ಮಾಡಿರುವಂತಹ ಬನ್ಸ್ ಬಂದಿರಲಿಲ್ಲ. ಬಿಸಿ ಬಿಸಿ ಇರುವಾಗ ಏನೋ ಸಾಫ್ಟಾಗಿಯೇ ಇತ್ತು, ಆದರೆ ತಣ್ಣಗಾದ ನಂತರ ಸ್ವಲ್ಪ ಗಟ್ಟಿಯಾಯಿತು ಅಂತ ಹೇಳ್ಬೋದು. ಮಾಮೂಲಿ ನಾವು ಬನ್ಸ್ ಮಾಡ್ತೇವಲ್ಲ, ಅದೇ ರೀತಿ ಮಾಡಿದಷ್ಟು ಸಾಫ್ಟಾಗಿ ಇರಲಿಲ್ಲ. ಆದರೆ ತುಂಬಾ ಉಬ್ಬಿಕೊಂಡು ಬಂದಿತ್ತು. ರುಚಿಯಂತೂ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಬೆಳಗಿನ ತಿಂಡಿಗೆ ಅಂತ ಬನ್ಸ್ ರೆಡಿ ಮಾಡ್ತಾ ಇದ್ದೇನೆ. ಇನ್ನು ಮಧ್ಯಾಹ್ನಕ್ಕೆ ಅಂತ ಸೌತೆಕಾಯಿ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಗಸಿ ಮಾಡೋಣ ಅಂತೇಳಿ ಇಲ್ಲಿ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಆಮೇಲೆ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಇಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಅದು ಸ್ವಲ್ಪ ಬೆಂದ ನಂತರ, ಇದನ್ನು ಜಾಸ್ತಿ ಬೇಯಿಸ್ಕೊಳ್ಳೋದಿಲ್ಲ ಗಸಿ ಮಾಡುವಾಗ. ಜಾಸ್ತಿ ಸೌತೆಕಾಯಿ ಇದ್ದಾಗ ನಮ್ಮ ಕಡೆ ಸಾಮಾನ್ಯವಾಗಿ ಈ ರೀತಿಯೇ ಮಾಡ್ತಾರೆ ಅಂತ ಹೇಳ್ಬೋದು. ಮೊದಲೇ ಖಾರವನ್ನು ರುಬ್ಬಿಕೊಂಡು ಸೌತೆಕಾಯಿ ಎಲ್ಲ ಬೆಂದ ನಂತರ ಜೀರಿಗೆ ಆಮೇಲೆ ಧನಿಯಾ ಪುಡಿ ಎಲ್ಲ ಹಾಕಿ ಸ್ವಲ್ಪ ಬೇಯಿಸಿಕೊಳ್ಳುವಂಥದ್ದು. ಇಲ್ಲಿ ಖಾರವನ್ನು ರುಬ್ಬಿಕೊಂಡಿದ್ದೇನೆ, ಬ್ಯಾಡಗಿ ಮೆಣಸನ್ನು ಹಾಕಿ. ಇದು ಸ್ವಲ್ಪ ಬೆಂದ ನಂತರ ಇದನ್ನು ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಧನಿಯಾ ಮತ್ತು ಜೀರಿಗೆ ಹುಡಿಯನ್ನು ಹಾಕಿ ಒಂದೆರಡು ನಿಮಿಷ ಕುದಿಸಿಕೊಂಡು ಇದಕ್ಕೀಗ ತುರಿದು ಸ್ವಲ್ಪ ಪುಡಿ ಮಾಡಿಟ್ಕೊಂಡಿರುವಂತಹ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಗಸಿ ರೆಡಿ ಆಗ್ತದೆ. ಮಾಮೂಲಿ ಎಲ್ಲರೂ ಈ ರೀತಿ ಮಾಡೋದಿಲ್ಲ, ಹೆಚ್ಚಿನವರು ಸಾರು ಮಾಡ್ತಾರೆ ಸೌತೆಕಾಯಿ ಕಾಳು ಹಾಕಿಬಿಟ್ಟು. ಆದರೆ ನಾನು ಇಲ್ಲಿ ಪಲ್ಯ ಮಾಡ್ತಾ ಇದ್ದೇನೆ. ಪಲ್ಯ ಅಂತ ಹೇಳಬಾರ್ದು, ಇದು ಗಸಿ ಅಂತಲೇ ಹೇಳಬೇಕು. ಆ ಥರ ಇದೆ, ಗಸಿ ಥರ ಮಾಡ್ತಾಯಿದ್ದೇನೆ. ಅನ್ನಕ್ಕೂ ಆಗ್ತದೆ, ಬೇರೆ ಯಾವ ತಿಂಡಿಗೂ ಆಗ್ತದೆ. ಹಾಗಾಗಿ ಈಗ ಮಧ್ಯಾಹ್ನದ ಒಂದು ಸೌತೆಕಾಯಿ ಗಸಿ ರೆಡಿ ಆಯಿತು.
ಮಧ್ಯಾಹ್ನದೆಲ್ಲ ಊಟ ಎಲ್ಲ ಆಗಿಬಿಟ್ಟು ಸ್ವಲ್ಪ ರೆಸ್ಟ್ ಎಲ್ಲ ತೆಕ್ಕೊಂಡು ಈಗ ಫಾರ್ಮ್ ಕಡೆ ಹೊರಟಿದ್ದೇನೆ ಆಯಿತಾ. ಅಲ್ಲಿ ಸ್ವಲ್ಪ ಹೊಸ ಪಾತ್ರೆಗಳನ್ನು ಜೋಡಿಸೋದಿತ್ತು. ಮೊನ್ನೆ ಆನ್ಲೈನಲ್ಲಿ ಆರ್ಡರ್ ಮಾಡಿದರು ನಮ್ಮ ಮನೆಯವರು, ಅದನ್ನೀಗ ಹೋಗ್ಬಿಟ್ಟು ಜೋಡಿಸಬೇಕು ಸ್ವಲ್ಪ. ಹಾಗೆಯೇ ಅವರಿಗೆ ಸ್ವಲ್ಪ ಬೇರೆ ಕೆಲಸ ಇದೆ, ಹಾಗಾಗಿ ಅವರು ಮನೆಯಲ್ಲೇ ಇದ್ದಾರೆ. ನಾನು ಹೋಗ್ತಾ ಒಂದೆರಡು ಪಾತ್ರೆಗಳನ್ನು ಅವ್ರು ನಿನ್ನೆನೇ ಜೋಡಿಸಿದ್ದಾರೆ. ಈಗ ಹೋಗ್ಬಿಟ್ಟು ಮಿಕ್ಕಿದ್ದನ್ನು ನಾನು ಜೋಡಿಸಬೇಕು. ಹಾಗೆ ಚಿಕ್ಕ ಚಿಕ್ಕ ಮರಿಗಳಿಗೆ ಬಂದಿರುವಂಥ ಪಾತ್ರೆಗಳವು. ಹಾಗೆ ಚಂದ ಗಾಳಿ ಬೇರೆ ಬೀಸ್ತಾ ಇದೆ. ಇವತ್ತು ನಿಮ್ಮ ಜೊತೆಗೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇನೆ, ಈ ಫೋನಿಗೆ ಸಂಬಂಧಪಟ್ಟ ಹಾಗೆ. ವಾಟ್ಸಪ್ಪಲ್ಲಿ ಒಂದು ವೀಡಿಯೋ ಬಂದಿತ್ತು ಆಯಿತಾ, ಯಾರೋ ಕಳಿಸಿದ್ರು. ಅದನ್ನು ನೋಡಿದ ಮೇಲಂತೂ ಈ ಫೋನಿನ ಬಗ್ಗೆ ಎಷ್ಟು ನಾವು ಜಾಗರೂಕರಾಗಿದ್ರೂ ಸಾಕಾಗೋದಿಲ್ಲ ಅಂತ ಅನಿಸಿತು ಆಯಿತಾ. ಘಟನೆ ಆಗಿರುವಂಥದ್ದು ಸ್ವಲ್ಪ ಈಚೆಗೆ ಅಂತ ಹೇಳ್ಬೋದು. ಇದು ನನಗೆ ಬಂದಿದ್ದು ಈ ವಿಡಿಯೋ ನನಗೆ ಕಳಿಸಿದ್ದು ಒಳ್ಳೆಯದಾಯಿತು ಅಂತಲೂ ನಾನು ಅಂದ್ಕೊತೀನಿ. ಯಾಕಂತ ಹೇಳಿದರೆ ನನಗೆ ಕೂಡ ಆ ಥರ ಬುದ್ಧಿ ಇದೆ ಆಯಿತಾ. ಯಾರೋ ಒಬ್ಬ ಇದು ಮೊಬೈಲ್ನ ಚಾರ್ಜರ್ಗೆ ಇಟ್ಬಿಟ್ಟು ಫೋನಲ್ಲಿ ಮಾತಾಡ್ತಾ ಇದ್ದಂತೆ, ಹಾಗೆಯೇ ಬ್ಲ್ಯಾಸ್ಟ್ ಆಗೋಗಿದೆ. ಫುಲ್ಲು ಛಿದ್ರ ಛಿದ್ರ ಆಗೋಗ್ಬಿಟ್ಟಿದೆ ಕೈಯೆಲ್ಲ, ಆಮೇಲೆ ಮುಖ ಎಲ್ಲ ಒಂಥರ ಫುಲ್ಲು ಸಿಡ್ದೋಗ್ಬಿಟ್ಟಿದೆ. ಮುಖ ಸ್ವಲ್ಪ ಗಾಯ ಆಗಿದೆ ಅಷ್ಟೇ, ಕೈ ಅಂತೂ ಫುಲ್ಲು ಛಿದ್ರ ಆಗೋಗಿದೆ. ಅದನ್ನು ನೋಡಿದ ಮೇಲಂತೂ ನನಗೂ ಅಭ್ಯಾಸ ಇದೆ ಆಯಿತಾ, ಯಾರಾದರೂ ಫೋನ್ ಮಾಡಿದರೆ ಟಕ್ ಅಂತ ಎತ್ತಿ ಬಿಡೋದು, ಚಾರ್ಜ್ ಆಗ್ತಾಯಿದ್ರು. ಇಲ್ಲಾಂದರೆ ಏನಾದರೂ ವಾಟ್ಸಪ್ಪಿದು ಮೆಸೇಜ್ ನೋಡುವಂಥ ಅಭ್ಯಾಸ ಇದೆ. ಹಾಗೆಯೇ ಚಾರ್ಜಲ್ಲಿ ಇಟ್ಕೊಂಡು ವಾಟ್ಸಪ್ಪಲ್ಲಿ ಮೆಸೇಜ್ ನೋಡುವಂತಹ ಅಭ್ಯಾಸ ಕೂಡ ನನಗಿದೆ. ಹಾಗಾಗಿ ಈ ವಿಡಿಯೋ ನನಗೆ ಬಂದಿದ್ದಂತೂ ಒಳ್ಳೆಯದೇ ಆಯಿತು ಅಂತ ನಾನು ಅಂದ್ಕೊತೇನೆ. ನೀವು ಕೂಡ ಈ ರೀತಿ ಮಾಡ್ತಾಯಿದ್ದರೆ ಸ್ಟಾಪ್ ಮಾಡಿಬಿಡಿ ಅಂತ. ಇನ್ನು ನಾನಂತೂ ಚಾರ್ಜಿಗೆ ಇಟ್ಬಿಟ್ಟು ಈ ರೀತಿ ಮೊಬೈಲ್ ನೋಡಲಿಕ್ಕೆ ಹೋಗೋದಿಲ್ಲಪ್ಪ. ಆ ವಿಡಿಯೋನ ನೋಡಿಬಿಟ್ಟಂತೂ ನನಗೆ ಫುಲ್ಲು ಭಯನೇ ಆಗೋಯಿತು. ಇನ್ನು ನೀವು ಕೂಡ ಹಾಗೆಯೇ ಚಾರ್ಜಿಗೆ ಇಟ್ಬಿಟ್ಟು ಯಾವತ್ತೂ ಫೋನ್ನ ಯೂಸ್ ಮಾಡಬೇಡಿ. ಸುಮ್ಮನೆ ಯಾಕೆ ನಾವು ಅಪಾಯನ ತಂದ್ಕೊಳ್ಳೋದಲ್ಲ, ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಬಾರ್ದಲ್ಲ ನಾವು. ಹಾಗಾಗಿ ನಾನಂತೂ ಇನ್ನೂ ಚಾರ್ಜಿಗೆ ಇಟ್ಬಿಟ್ಟು ಫೋನ್ನ ನೋಡಲಿಕ್ಕೆ ಹೋಗೋದಿಲ್ಲ. ನೀವು ಕೂಡ ನೋಡ್ತಾ ಇದ್ದರೆ, ಇದಕ್ಕಿಂತ ಮುಂಚೆ ಎಲ್ಲ ಈ ಥರ ಎಲ್ಲ ಮಾಡ್ತಾ ಇದ್ದರೆ ಆ ಥರ ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಟೈಮ್ ಯಾವತ್ತೂ ಒಂದೇ ಥರ ಇರೋದಿಲ್ಲ ಅಲ್ಲ, ಕೆಲವೊಂದು ಸಲ ನಮ್ಮದು ಟೈಮ್ ಸರಿ ಇಲ್ಲ ಅಂತ ಹೇಳಿದರೆ ಈ ರೀತಿಯೇ ಆಗುವಂಥದ್ದು. ಅದು ಕೂಡ ಟೈಮ್ ಕೂಡ ನಮಗೆ ಕೆಲವೊಂದು ಚಾನ್ಸ್ ಕೊಡ್ತದೆ ಅಂತ ಹೇಳ್ಬೋದು. ತುಂಬ ಸಲ ನಾನು ಈ ರೀತಿ ನೋಡಿದ್ದೇನೆ, ಏನಾಗಿಲ್ವಲ್ಲ 2 ನಿಮಿಷ ಅಲ್ಲ ಅಂತ ನಾವು ಫೋನ್ ನೋಡ್ತೇವೆ. ಆದರೆ ನೋಡೋದು ತಪ್ಪು ಅಂತ ಆ ವಿಡಿಯೋ ನೋಡಿದ ಮೇಲೆ ಅನಿಸಿತ್ತು ನನಗೆ. ಹಾಗಾಗಿ ನೀವು ಕೂಡ ದಯವಿಟ್ಟು ಫೋನ್ನ ಚಾರ್ಜಿಗೆ ಹಾಕಿಬಿಟ್ಟು ಫೋನ್ನ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಕಾಲಲ್ಲಿ ಯಾರ ಹತ್ರ ಆದರೂ ಮಾತಾಡೋದು, ಕಾಲಲ್ಲಿ ಯಾರ ಹತ್ರ ಮಾತಾಡೋದಿರ್ಬೋದು, ಇಲ್ಲಾಂದರೆ ವೀಡಿಯೋ ನೋಡೋದು, ಇಂಥದ್ದೆಲ್ಲ ಮಾಡಬೇಡಿ ಅಂತ ಅಷ್ಟೇ. ಈ ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು, ಹಾಗಾಗಿ ಹಂಚ್ಕೊಂಡೆ. ಸರಿ, ಈಗ ಫಾರ್ಮಿಗೆ ಹೋಗಿ ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ಬರುವ.
ಫಾರ್ಮಿಗೆ ಬಂದಾಯಿತು.
ಫಾರ್ಮಿಗೆ ಬಂದಾಯಿತು ನೋಡಿ, ನಿನ್ನೆ ನಮ್ಮ ಮನೆಯವರು ಬಿಡಿಸಿಟ್ಬಿಟ್ಟಿದ್ದಾರೆ, ಒಂದೆರಡು ಜಾಯಿನ್ ಮಾಡಿ ಇಟ್ಬಿಟ್ಟಿದ್ದಾರೆ ಅಷ್ಟೇ.
ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಸ್ವಲ್ಪ ಜೋಡಿಸಿಟ್ಟಿದ್ದಾರೆ ಪಾತ್ರೆನ. ಇದನ್ನು ಸ್ವಲ್ಪ ಜೋಡಿಸೋದು ಸ್ವಲ್ಪ ಕಷ್ಟನೇ, ಎಲ್ಲಾದರೂ ಬೆರಳೆಲ್ಲ ತಾಗಿದರೆ ಅಲ್ಲೇ ಸಿಕ್ಕಾಕಿಕೊಂಡು ಬಿಡ್ತದೆ.
ಪ್ಲೇಟ್ಗಳು ನೋಡಿ ಮರಿಗಳಿಗೆ ಮಾಡಿ.
ಸ್ವಲ್ಪ ಜಾಗ್ರತೆಯಲ್ಲಿ ಜೋಡಿಸಬೇಕು. ಅದಾದ ನಂತರ ಇದನ್ನು ಮೇಂಟೈನ್ ಮಾಡೋದು ತುಂಬಾ ಸುಲಭ. ಈ ಹಿಂದೆ ಇದ್ದದ್ದೆಲ್ಲ ಸ್ವಲ್ಪ ಮುರಿದೆಲ್ಲ ಹೋಗಿದೆ, ಇನ್ನು ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಇದು ಅಂತೂ ತುಂಬ ಸುಲಭ.
ಚಂದ ಉಂಟಲ್ಲ, ನಮಗೆ ಕೂಡ ತಿನ್ಬೋದು ಹೀಗೆ.
ಇನ್ನು ಫುಡ್ ಹಾಕೋದು ಅಷ್ಟೇ, ಇದರಲ್ಲಿ ತುಂಬ ಸುಲಭ. ಇಲ್ಲಿ ಜೋಡಿಸಿದ್ದೆಲ್ಲ ಆಗ್ತಾ ಬಂತು ನಂದು.
ಪಾತ್ರೆ ಜೋಡಿಸಿದೆಲ್ಲ ಆಯಿತು ನೋಡಿ, ಸ್ಟ್ಯಾಂಡ್ ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ.
ಇದು ನೋಡಿ ಅದರ ಸ್ಟ್ಯಾಂಡ್ ಯಾವ ರೀತಿ ಜೋಡಿಸಿದ್ದಾರೆ ಅಂತ. ಸರಿ, ಫಾರ್ಮಲ್ಲಿ ಪಾತ್ರೆ ಜೋಡಿಸಿ ಆದ ನಂತರ ಮನೆಗೆ ಬಂದು ಒಂದು ಪ್ಯಾಂಟ್ ಹೊಲಿಯುವ ಅಂತ ಅನಿಸಿತ್ತು. ಇದು ತಂದಿಟ್ಟು ಅದು 4-5 ತಿಂಗಳಾಯ್ತೇನೋ ಚೂಡಿದಾರದ್ದು ಪ್ಯಾಂಟು, ಸ್ಟ್ರೈಟ್ ಕಟ್ ಪ್ಯಾಂಟು ಹೊಲಿತಾ ಇದ್ದೇನೆ. ಇದು ಮಾರ್ಕಿಂಗ್ ಮಾಡ್ತಾ ಇದ್ದೇನೆ ಇಲ್ಲಿ ಹೊಲಿಯುವ ಅಂತ ಕಟ್ ಮಾಡಿಟ್ಬಿಟ್ಟು. ನನಗೆ ಸ್ಟ್ರೈಟ್ ಪ್ಯಾಂಟ್ ತುಂಬಾ ಇಷ್ಟ ಆಗಿದೆ. ಇದಕ್ಕಿಂತ ಮುಂಚೆ ಒಂದೆರಡು ಪ್ಯಾಂಟ್ ಹೊಲಿದಿದ್ದೆ, ಅದು ನನಗೆ ತುಂಬ ಕಂಫರ್ಟೇಬಲ್ ಅಂತ ಅನಿಸಿತ್ತು. ಹಾಗಾಗಿ ಇದು ಮೂರನೇ ಬಾರಿ ಹೊಲಿತಾ ಇರೋದು. ಇನ್ನು ಯೂಟ್ಯೂಬಲ್ಲಿ ನೋಡಿಕೊಂಡೆ ಫಸ್ಟ್ ಟೈಮ್ ಹೊಲಿದಿದ್ದೆ, ಅದು ಅಷ್ಟೊಂದು ಕರೆಕ್ಟಾಗಿ ಬಂದಿರಲಿಲ್ಲ. ನನ್ನ ಮೆಜರ್ಮೆಂಟಿಗೆ ಸರಿಯಾಗಿ ನಾನು ಹೊಲಿದೆ, ಅದು ತುಂಬಾ ಸರಿಯಾಗಿ ಬಂತು. ಈಗ ಎರಡನೇ ಬಾರಿ ಹೊಲಿದಿದ್ದು ಕರೆಕ್ಟಾಗಿತ್ತು. ಹಾಗಾಗಿ ಈಗ ಮೂರನೇ ಬಾರಿ ಹೊಲಿಯುವ ಅಂತ ಇಲ್ಲಿ ಮಾರ್ಕಿಂಗ್ ಮಾಡ್ತಾ ಇದ್ದೇನೆ.
ಇನ್ನು ಫ್ರಿಲ್ ಇಟ್ಟಿರುವ ಪ್ಯಾಂಟಿಗಿಂತ ಇದು ತುಂಬ ಕಂಫರ್ಟೇಬಲ್ ಆಗಿರ್ತದೆ ಹಾಕೋದಕ್ಕೆ ನಮಗೆ. ಇನ್ನು ನಾನಿಲ್ಲಿ ಬೆಲ್ಟ್ ಥರ ಪಟ್ಟಿ ಇಟ್ಬಿಟ್ಟು ಹೊಲಿತಾ ಇರುವಂಥದ್ದು. ಮಾಮೂಲಿ ಈ ಥರ ಸ್ಟ್ರೈಟ್ ಪ್ಯಾಂಟನ್ನು ಇದು ಎಲಾಸ್ಟಿಕ್ ಇಟ್ಬಿಟ್ಟು ಹೊಲಿತಾರೆ. ನಂಗೆ ಅದಕ್ಕಿಂತ ಇದಕ್ಕೆ ಹಗ್ಗ ಹಾಕ್ಬಿಟ್ಟು ಆ ಥರ ಹೊಲಿಯೋದು ತುಂಬಾ ಇಷ್ಟ ಸೊಂಟಕ್ಕೆ, ಮಾಮೂಲಿ ಚೂಡಿದಾರ ಪ್ಯಾಂಟ್ ಹೊಲಿದಾಗೇ. ಇನ್ನು ಫ್ರಿಲ್ ಒಂದು ಇಡೋದಿಲ್ಲ. ಇನ್ನು ಕಟ್ಟಿಂಗು ಅಷ್ಟೇ, ಫ್ರಂಟ್ ಬೇರೆ ಥರ ಕಟ್ ಮಾಡಬೇಕಾಗುತ್ತೆ, ಬ್ಯಾಕ್ ಸೈಡು ಬೇರೆ ಥರ ಕಟ್ ಮಾಡಬೇಕಾಗುತ್ತೆ. ಫ್ರಂಟಿಗೆ ಸ್ವಲ್ಪ ಬಟ್ಟೆ ಸಾಕಾಗ್ತದೆ, ಬ್ಯಾಕ್ ಸೈಡಿಗೆ ಸ್ವಲ್ಪ ಜಾಸ್ತಿ ಬಟ್ಟೆ ಬೇಕಾಗ್ತದೆ. ಇನ್ನು ಕಟ್ಟಿಂಗ್ ಕರೆಕ್ಟಾಗಿ ಆದರೆ ಸ್ಟಿಚಿಂಗ್ ಅಂತೂ ತುಂಬ ಸುಲಭ ಆಗ್ತದೆ. ಇದು ಎರಡು ಸೈಡು ಅಷ್ಟೇ ಓಪನ್ ಆಗಿ ಕಟ್ಟಿಂಗ್ ಇರ್ತದೆ. ಹಾಗೆ ಕಟ್ಟಿಂಗ್ ಮಾಡಿದ್ದೆಲ್ಲ ಆಯಿತು. ಇನ್ನೊಂದು ಬಾರಿ ನಾನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡುವಾಗ ನಿಮ್ಮ ಜೊತೆ ವೀಡಿಯೋನ ಅಪ್ಲೋಡ್ ಮಾಡ್ತೇನೆ, ಶೇರ್ ಮಾಡ್ಕೊಳ್ತೇನೆ. ಇದು ಒಂದು ನಾವು ಆರ್ಡರ್ ಮಾಡಿರುವಂಥದ್ದು ಆನ್ಲೈನಲ್ಲಿ ಅಮೆಝಾನಿಂದ. ನನ್ನ ಮಗ ತುಂಬ ದಿವಸದಿಂದ ಕುಲ್ಫಿ ಸೆಟ್ ತಗೊಳ್ಬೇಕು ಅಂತ ಹೇಳ್ತಾ ಇದ್ದ. ಇದು ಅವನೇ ಸೆಲೆಕ್ಟ್ ಮಾಡಿ ಅವನೇ ಆರ್ಡರ್ ಮಾಡಿರುವಂಥದ್ದು. ಹೆಸೆಲ್ ಅವರದ್ದು ಅಲ್ಯೂಮಿನಿಯಮ್ ಕುಲ್ಫಿ ಸೆಟ್ ಇದು. ಕುಲ್ಫಿ ಸ್ಟ್ಯಾಂಡ್ ಇದ್ದು ಸೆಟ್ ಅಂತ ಹೇಳ್ಬೋದು. ಒಂದೆರಡು ಬಾರಿ ನಾವು ಇದರಲ್ಲಿ ಟ್ರೈ ಮಾಡಿದ್ದಿದ್ದು, ತೆಕ್ಕೊಂಡು ತುಂಬಾ ದಿವಸ ಆಗಿತ್ತು. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತಿತ್ತು. ತುಂಬಾ ಒಳ್ಳೆ ಕ್ವಾಲಿಟಿ ಇದೆ. ಇನ್ನು ರೇಟು ಅಷ್ಟೇ ಪರವಾಗಿಲ್ಲ, ರೇಟಿಗೆ ಸರಿಯಾಗಿ ಒಂದು 6 ಬಾಕ್ಸ್ ಏನೋ ಸಿಕ್ಕಿದೆ ಇದರಲ್ಲಿ. ರೇಟು ಬಂದು 400 ಚಿಲ್ಡ್ರನ್ ಏನೋ ಅಂತ ಅನಿಸ್ತದೆ. ಫಸ್ಟ್ ಟೈಮ್ ನನ್ನ ಮಗ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಇನ್ನು ಪ್ಲಾಸ್ಟಿಕ್ ಇದೆಲ್ಲ ನೋಡಿದ್ದ, ಆಮೇಲೆ ತುಂಬ ಸರ್ಚ್ ಮಾಡಿ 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 ಇದೊಂದು ಸಿಕ್ಕಿತ್ತು ಅವನಿಗೆ. ಅದಕ್ಕೆ ಇದೇ ಆಗ್ಬೋದು ಅಂತೇಳಿ ಅವನೇ ಫಸ್ಟ್ ಟೈಮು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರುವಂಥದ್ದು. ಒಳ್ಳೆಯದಿದೆ ಅಂತ ಹೇಳ್ಬೋದು. ನೀವು ಬೇಕಿದ್ರೂ ತಗೊಳ್ಬೋದು ಅಂತ ತಗೊಳ್ಬೋದು ಇದನ್ನು. ಪ್ಲಾಸ್ಟಿಕ್ಕಿಗಿಂತ ಅಲ್ಯೂಮಿನಿಯಂ ಬೆಟರ್ ಅಲ್ವಾ, ಹಾಗಾಗಿ ಒಂದು ಎರಡು ಬಾರಿ ಟ್ರೈ ಮಾಡಿದ್ದೆವು ನಾವು ಇದರಲ್ಲಿ. <laughs> ನನ್ನ ಮಗನೇ ಅದೇನೇನೋ ಚಾಕ್ಲೇಟ್ ಅದಿದ್ದೆಲ್ಲ ಹಾಕ್ಬಿಟ್ಟು ಮಾಡಿದ್ದ, ಚೆನ್ನಾಗೇ ಬಂದಿತ್ತು. ಕರೆಕ್ಟಾಗಿ ನಮ್ಮ ಫ್ರಿಜ್ ಒಳಗೆ ಬೇರೆ ಕೂತ್ಕೊಳ್ತದೆ ಇದು. ಹಾಗಾಗಿ ನಿಮಗೂ ಯೂಸ್ ಆಗ್ಬೋದು ಅಂತೇಳಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.